ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಂಸ್ಥೆಗಳು ದೇಶಭಕ್ತಿ ಮೂಡಿಸುವ ಶಿಕ್ಷಣಕ್ಕೆ ಆದ್ಯತೆ ನೀಡುವಂತೆ ಸೂಚಿಸಿದ ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಪರಂಪರೋತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ನರಿಹಳ್ಳಿ ಹಾಗೂ ನವಿಲೆ ಬೋವಿ ಕಾಲೋನಿಯಿಂದ ಹೊರಟ ಶಬರಿಮಲೆ ಯಾತ್ರಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷರಾದ HC ದೀಪುರವರಿಂದ ಧನಸಹಾಯ. ಗ್ರಾಮದಲ್ಲಿ ಏರ್ಪಡಿಸಿದ ಅನ್ನ ಸಂತರ್ಪಣೆಗೆ ಹಣ ವಿನಿಯೋಗ. ದಿವಂಗತ ಅಂಬರೀಶ್ ಅಭಿಮಾನಿಗಳ ಸಂಘದಿಂದ ಹೊರತರಲಾಗಿರುವ 2025ನೇ ವರ್ಷದ ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ಕಾಮಿಡಿ ಕಿಲಾಡಿಗಳು ತುಕಾಲಿ ಸಂತೋಷ್. ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾದ ತಮ್ಮ ತಂಡಕ್ಕೆ ಪಟ್ಟಣದ ಜನತೆ ನೀಡಿದ ಔತಿಥ್ಯಕ್ಕೆ ಧನ್ಯವಾದ ಎಂದ ಅವರು. ವಾರ್ತೆಗಳ ವಿವರ. ಮಕ್ಕಳಲ್ಲಿ ದೇಶಪ್ರೇಮ, ದೇಶಭಕ್ತಿ ಮೂಡಿಸುವ ಶಿಕ್ಷಣದ ಅಗತ್ಯವಿದೆ. ಇದನ್ನು ಮನಗಂಡು ಎಲ್ಲ ಶಾಲೆಗಳು ಈ ನಿಟ್ಟಿನಲ್ಲಿ ಕಲಿಕೆಗೆ ಮುಂದಾಗಬೇಕೆಂದು ಬೆಂಗಳೂರಿನ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠಾಧೀಶರಾದ ನಿಶ್ಚಲಾನಂದನಾಥ ಸ್ವಾಮೀಜಿ ಹೇಳಿದರು. ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಏರ್ಪಡಿಸಿದ ಶಾಲಿನಿ ಪರಂಪರೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ರಾಷ್ಟ್ರಪ್ರೇಮವನ್ನ ಮಕ್ಕಳಿಗೆ ಕಲಿಸುವಂತಾಗಬೇಕು. ಶಿಕ್ಷಣ ವ್ಯಕ್ತಿಯ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡುತ್ತದೆ. ಯುವ ಜನಾಂಗ ರಾಷ್ಟ್ರಪ್ರೇಮ ಬೆಳೆಸಿಕೊಂಡು ತಮ್ಮ ಸಂಸ್ಕೃತಿಯನ್ನ ಉಳಿಸುವ ಕಾರ್ಯ ಮಾಡಿದ ದೇಶದ ಆಸ್ತಿಯಾಗಬೇಕು ಎಂದ ಅವರು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಭೈರವಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು 5 ಕೋಟಿ ಗಿಡ ನೆಡುವ ಸಂಕಲ್ಪ ಮಾಡಿದ್ದ ಯೋಜನೆಯನ್ನ ಪರಿಸರ ಪ್ರೇಮಿಗಳಾದ CN Ashok ರವರು ಸಾಕಾರಗೊಳಿಸಿದ್ದಾರೆ ಎಂದರು.
ಮನೆಯಲ್ಲಿ ಹಬ್ಬ ಮಾಡಿದ್ರೆ ಅಥವಾ ಊರಿನಲ್ಲಿ ಯಾವುದಾದ್ರೂ ಒಂದು ಮದುವೆ ಆದ್ರೆ ಇಡೀ ಊರು ಸಂತೋಷ ಪಡ್ತಿತ್ತು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಚಪ್ರದ ಊಟ, ಬೆಳಗ್ಗೆ ಧಾರೆ ಊಟ ಮಾಡ್ಕೊಂಡು ಸಂತೋಷ ಪಡ್ತಾ ಇದ್ರು. ಜಾತ್ರೆಗಳಲ್ಲಿ ಭಾಗವಹಿಸ್ತಾ ಇದ್ರು. ಈ ಎಲ್ಲ ಸಂಸ್ಕೃತಿ ನಾಶ ಆಗ್ತಾ ಇದೆ because of this modern education. ಏನು ಸೃಜನಶೀಲತೆ ಬರ್ತಾ ಇದೆ ಮಕ್ಕಳಿಗೆ ಅಂದ್ರೆ ಕೇವಲ ವ್ಯವಹಾರಿಕ ಜ್ಞಾನವನ್ನು ವೃದ್ಧಿಸ್ತಾ ಇದ್ದೀವಿ, ಆತ್ಮವಿಶ್ವಾಸ ವೃದ್ಧಿಸುವಂತ, ಸಂಸ್ಕಾರ ವೃದ್ಧಿಸುವಂತ ಕೆಲಸಗಳನ್ನ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಆ ಎಲ್ಲ ಕೆಲಸಗಳನ್ನ ನಮ್ಮ ಅಶೋಕಣ್ಣನ ಈ ಶಾಲೆ ಮಾಡ್ತಾ ಇದೆ ಅಂತೇಳಿ ನಾನು ಆಬ್ಸಲ್ಯೂಟ್ಲಿ I am telling. ಅದಕ್ಕೆ ನಾವು ನೀವೆಲ್ಲ ಅದೃಷ್ಟವಂತರು, ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಮಕ್ಕಳು ಅಂತ. ಆ ಹೆಣ್ಮಗಳು ಡಾಕ್ಟರ್ ಹೇಳಿದ್ರು, ಡಾಕ್ಟರ್ ಮೇಘಶ್ರೀ ಅವರು, ಮೇಘನಾ ಅವರು, ಯಾವುದೇ ಒಂದು ಚಿಕ್ಕ ಮಗು ಬಂದ್ರು ಕೂಡ ನಮಸ್ಕಾರ ಹೇಳ್ತಾರೆ ಅಶೋಕಣ್ಣ, ಪ್ರೀತಿಯಿಂದ ಮಾತಾಡಿಸ್ತಾರೆ, ಗೌರವ ಕೊಡ್ತಾರೆ, ತಂದೆ ತಾಯಿಗಳಿಗೆ ಗೌರವ ಕೊಡ್ತಾರೆ. ಇದು ಈ ಕಲಿಯುವ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಬೀರುವ ಒಂದು ಪ್ರಭಾವ. ಇದು ಅಗತ್ಯ ಇದೆ ಅಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಅಂತ.
ದಯಮಾಡಿ ಪೋಷಕರಿಗೆ ವಿನಂತಿ ಮಾಡ್ಕೊಂತೀನಿ, ಎಲ್ಲರೂ ಪ್ರಧಾನಿ ಆಗ್ಲಿಕ್ಕೆ ಆಗೋಲ್ಲ, ಎಲ್ಲರೂ ಚೀಫ್ ಮಿನಿಸ್ಟರ್ ಆಗಲ್ಲ. ಯಾರಿಗೋ ಒಂದು ಹಣೆ ಬರ ಬರೆದಿರುತ್ತೆ, ಆ ದಾರಿಲಿ ಹೋಗ್ತಾರೆ. ಅವರವರ ಪಾತ್ರಗಳನ್ನು ನಿರ್ವಹಿಸಬೇಕಾದ್ರೆ ಒಬ್ಬ ರೈತನಾಗಿ, ಒಬ್ಬ ಉದ್ಯಮಿಯಾಗಿ, ಉದಾಹರಣೆ ನಮ್ಮ ತೆಂಕರಳ್ಳಿ ಉಮೇಶ್ ಅವರಿದ್ದಾರೆ, ನಮ್ಮ ನಾಗೇಶ್ ಅವರಿದ್ದಾರೆ. Tenkaralli Umesh is also very important personality. ಮಕ್ಕಳಿಗೆ ರಂಗ ತರಬೇತಿ ಕೊಡ್ತಾರೆ, ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಚನ್ನರಾಯಪಟ್ಟಣೆ ಡಿಫರೆಂಟ್, ವಿಶೇಷವಾಗಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಬಹುಸಂಸ್ಕೃತಿಯನ್ನು ಪ್ರೀತಿ ಮಾಡೋ ಕ್ಷೇತ್ರದಲ್ಲಿ. ಅದಕ್ಕೆ ನಾನು ಯಾವಾಗಲೇ ಕರೀಲಿ, ಜಸ್ಟ್ ಒಂದು ಫೋನ್, ನನಗೆ ಇನ್ವಿಟೇಷನ್ ಕೂಡ ಕೊಟ್ಟಿಲ್ಲ ಅಶೋಕಣ್ಣ, ಗೊತ್ತಾ? ಇನ್ವಿಟೇಷನ್ ಕೂಡ ಕೊಟ್ಟಿಲ್ಲ. ನಾನು ಅದು ಯಾವ
ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ, ಈ ದೇಶದಲ್ಲಿ ಹುಟ್ಟಿರುವ ನಾವುಗಳೆಲ್ಲ ಭಾರತೀಯ ಸಂಸ್ಕೃತಿಯನ್ನ ಪಾಲಿಸಬೇಕು. ದೇಶದ ಉತ್ತಮ ಪ್ರಜೆಗಳಾಗಿ ದೇಶಕ್ಕೆ ಏನನ್ನಾದರೂ ಕೊಡುಗೆ ನೀಡುವಲ್ಲಿ ನಮ್ಮ ಶ್ರಮವಿರಬೇಕೆಂದರು. ರಾಷ್ಟ್ರ ಪರಿಸರ ಪ್ರಶಸ್ತಿ ಪುರಸ್ಕೃತ ಸಿಎನ್ ಅಶೋಕ್ ರವರು ಮಾತನಾಡಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದ ಡಾಕ್ಟರ್ ನಾಗರಾಜ್ ತಹಶೀಲ್ದಾರ್ ಹುದ್ದೆಯಿಂದ ಅಪರ ಜಿಲ್ಲಾಧಿಕಾರಿಯವರೆಗೆ ಕಾರ್ಯನಿರ್ವಹಿಸಿ ಬಡವರ, ರೈತರ ಪರ ಕಾರ್ಯ ಮಾಡಿದ್ದಾರೆ. ಇದೀಗ ಒಂದು ತಾಲೂಕು, ಜಿಲ್ಲೆಗೆ ತಮ್ಮ ಸೇವೆ ಸೀಮಿತಗೊಳ್ಳಬಾರದೆಂದು ಇಡೀ ರಾಜ್ಯದ ಜನರ ಕಲ್ಯಾಣ ಕಾರ್ಯಕ್ಕಾಗಿ ಸ್ವಾಮಿಗಳಾಗಿದ್ದಾರೆ ಎಂದರು. ಶಾಲಿನಿ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಾದ ಡಾಕ್ಟರ್ ಮೇಘನಾ, ಇಂಜಿನಿಯರ್ಗಳಾದ ಯೋಗಶ್ರೀ, ರಕ್ಷಿತ್, ವಕೀಲೆ ಆಶಿಕಾ ಜೈನ್ ಮಾತನಾಡಿ, ಶಾಲಿನಿ ಶಾಲೆಯ ಶಿಕ್ಷಕರಿಂದ ತಾವು ಪಡೆದ ಶಿಕ್ಷಣದ ಮೌಲ್ಯಗಳ ಬಗ್ಗೆ ನೆನಪು ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಶಾಲಿನಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ನಂಜುಂಡೇಗೌಡ, ಪುರಸಭಾಧ್ಯಕ್ಷೆ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿಕೃಷ್ಣ ಸೇರಿ ಇತರರು ಇದ್ದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ನರಿಹಳ್ಳಿ ಹಾಗೂ ನವಿಲೆ ಬೋವಿ ಕಾಲೋನಿ ಗ್ರಾಮಸ್ಥರು ಶಬರಿಮಲೆ ಯಾತ್ರೆ ಕೈಗೊಂಡಿದ್ದು, ಅವರ ಯಾತ್ರೆಗೆ ಸಹಕಾರ ನೀಡುವ ಸಲುವಾಗಿ ತಾಲೂಕಿನ ಯುವ ಮುಖಂಡರು ಹಾಗೂ ರಾಜ್ಯ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷರಾದ ಮಾಜಿ ಸಚಿವರಾದ ಎಚ್ಸಿ ಶ್ರೀಕಂಠಯ್ಯನವರ ಮೊಮ್ಮಗ ಲಲಿತ್ ರಾಘವ್ ರವರು ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳಿಗೆ ನೆರವು ನೀಡಿದರು. ಕರ್ನಾಟಕ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷರಾದ ಯುವ ಮುಖಂಡರಾದ ಎಚ್ಸಿ ದೀಪುರವರು ಕಾರ್ಯನಿಮಿತ್ತ ಗ್ರಾಮಕ್ಕೆ ಬರಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಅವರ ಪರವಾಗಿ ಯುವ ಮುಖಂಡ ಹುಲಿಕೆರೆ ಶಿವಸ್ವಾಮಿ ಹಾಗೂ ಹಾಸನ ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹೂವಿನಹಳ್ಳಿ ಜಯರಾಮ್ ರವರು ದೀಪುರವರ ಅಣತಿಯಂತೆ ಶಬರಿಮಲೆ ಯಾತ್ರಾರ್ಥಿಗಳಿಗೆ ಧನಸಹಾಯದ ನೆರವನ್ನ ತಲುಪಿಸಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡ ಹುಲಿಕೆರೆ ಶಿವಸ್ವಾಮಿ ಮಾತನಾಡಿ, ಮಾಜಿ ಸಚಿವರಾದ ದಿವಂಗತ ಎಚ್ಸಿ ಶ್ರೀಕಂಠಯ್ಯನವರ ಮೊಮ್ಮಗ, ರಾಜ್ಯ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷರಾಗಿರುವ ಲಲಿತ್ ರಾಘವ್ರವರು ಶ್ರೀ ಶಬರಿಮಲೆ ಯಾತ್ರಾರ್ಥಿಗಳಿಗೆ ಶುಭಾಶಯಗಳನ್ನು ಕೋರಿ ಇರುಮುಡಿ ದಿನದಂದು ನಡೆಯುವ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಹಣಸಹಾಯ ಮಾಡಿದ್ದಾರೆ. ಅವರ ಪರವಾಗಿ ತಾವು ಸಂಘದ ಸದಸ್ಯರಿಗೆ ತಲುಪಿಸಿದ್ದು, ದೀಪು ಅವರ ರಾಜಕೀಯ ಜೀವನ ಇನ್ನಷ್ಟು ಯಶಸ್ಸು ಕಾಣಲಿ ಎಂದು ಅಯ್ಯಪ್ಪ ಸ್ವಾಮಿಯಲ್ಲಿ ಪ್ರಾರ್ಥನೆ ಸಲ್ಲಿಸುವಂತೆ ಯಾತ್ರಾರ್ಥಿಗಳಿಗೆ ಮನವಿ ಮಾಡುವುದಾಗಿ ತಿಳಿಸಿದರು.
ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೂವಿನಹಳ್ಳಿ ಜಯರಾಮ್ ಮಾತನಾಡಿ, ದಿವಂಗತ ಎಚ್ಸಿ ಶ್ರೀಕಂಠಯ್ಯನವರ ಮೊಮ್ಮಗ ದೀಪುರವರು ತಾಲೂಕಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಿದ್ದಾರೆ. ಅವರ ತಾತನ ಅಭಿವೃದ್ಧಿ ಕೆಲಸಗಳೇ ಅವರ ಮುಂದಿನ ರಾಜಕೀಯ ಜೀವನಕ್ಕೆ ಬುನಾದಿಯಾಗಿದ್ದು, ಅವರಿಗೆ ರಾಜಕೀಯವಾಗಿ ಇನ್ನಷ್ಟು ಯಶಸ್ಸು ಕಾಣಲು ಕಾರಣವಾಗಲಿ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ನರಿಹಳ್ಳಿ ಪ್ರಕಾಶ್, ನವಿಲೆ ಬೋವಿ ಕಾಲೋನಿ ಅಯ್ಯಪ್ಪ ಮಾಲಾಧಾರಿಗಳಾದ ನಂಜುಂಡಪ್ಪ, ಗುರುಸ್ವಾಮಿ, ಚಂದ್ರಶೇಖರ್ ಸ್ವಾಮಿ, ವಸಂತಸ್ವಾಮಿ, ಚೇತನ್ ಸ್ವಾಮಿ, ಅನಂತಸ್ವಾಮಿ, ಜಗಸ್ವಾಮಿ, ನಾಗೇಶ್ ಸ್ವಾಮಿ, ಪ್ರಕಾಶ್ ಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಬೋವಿ ಕಾಲೋನಿ ಗ್ರಾಮಸ್ಥರು ಸಂಘದಿಂದ ಅಯ್ಯಪ್ಪ ಸ್ವಾಮಿ ಯಾತ್ರೆಯನ್ನು ಹೊರಟಿದ್ದಾರೆ. ಅವರಿಗೆ ನಮ್ಮ ನಾಯಕರಾದಂಥ ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ ಅಧ್ಯಕ್ಷರಾದಂಥ ಲಲಿತ್ ರಾಘವ್ ದೀಪೂರವರು ಅವ್ರ ಕೈಲಾದಷ್ಟು ಕಿರುಕಾಣಿಕೆಯನ್ನು ಆ ಸಂಘಕ್ಕೆ ಅವರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ಅವರು ಅವ್ರ ಕೈಲಾದಷ್ಟು ಧನ ಸಹಾಯವನ್ನು ಮಾಡಿದ್ದಾರೆ. ಭಗವಂತನಲ್ಲಿ ಇವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅವರು ಕೇಳ್ಕೊಂಡಿದ್ದಾರೆ. ನೀವು ಸಹ ಅಯ್ಯಪ್ಪ ಸ್ವಾಮಿ ವತಿಗೆ, ಅಯ್ಯಪ್ಪ ಸ್ವಾಮಿ ದೇವರಲ್ಲಿ ನೀವೆಲ್ಲ ಸಂಘರುವೆ ಅವರಿಗೆ ಮುಂದೆ ರಾಜಕಾರಣದಲ್ಲಿ ಎಲ್ಲ ರೀತಿ ಒಳ್ಳೆಯದಾಗಲಿ ಅಂತ ಕೇಳ್ಕೋಬೇಕು. ಇನ್ನು ಮುಂದೆ ನಿಮ್ಮೂರಿಗೆ ನರೇನಹಳ್ಳಿ ಮತ್ತು ಬೋವಿ ಕಾಲೋನಿಗೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದರೂ ಅವರು ಸಹಾಯ ಮಾಡ್ತಾರೆ. ನೀವು ಯಾವಾಗ ಬೇಕಾದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಣ್ಬೋದು. ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ಅವ್ರು ನಿಲ್ತಾರೆ. ಇನ್ನು ಯಾವುದೇ ನಿಮ್ಮ ಕಷ್ಟ ಕಾರ್ಪಣ್ಯ ಇದ್ದರೂ ಅವ್ರ ಹತ್ರ ನೀವು ನೇರವಾಗಿ ಹೋಗ್ಬೋದು. ಅವರು ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗಿಲ್ಲ, ಅವರು ನಮ್ಮನ್ನು ಕಳಿಸಿದ್ದಾರೆ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಯರಾಮನವರು ಸಹ ಬಂದಿದ್ದಾರೆ. ನಾವು ಹುಲಿಕೆರೆಯವರು ನಾವು ಬಂದಿದ್ದೀವಿ. ನಮ್ಮೆಲ್ಲರ ಮನವಿ ಒಂದೇ, ಮುಂದೆ ಅವರು ರಾಜಕಾರಣದಲ್ಲಿ ಯಶಸ್ಸನ್ನು ಕಾಣಬೇಕು. ನಿಮ್ಮೆಲ್ಲರ ಭಕ್ತಿ ಭಾವ ವಿನಯ ಎಲ್ಲರೂ ಸಹ ಭಗವಂತನ ಕೇಳ್ಕೊಳ್ಳಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಸಹ ಕೇಳಿ. ಶ್ರೀಕಂಠಯ್ಯನವರು ಏನು ಮಾರ್ಗದರ್ಶನ ಹಾಕಿಕೊಟ್ಟಿದ್ರು ನಮ್ಮ ಶ್ರವಣಬೆಳಗೊಳ ಕ್ಷೇತ್ರಕ್ಕೆ, ಹಾಸನ ಜಿಲ್ಲೆಗೆ, ಅದೇ ರೀತಿ ಇವರು ಭಾಳ ಸರಳತೆ. ನೀವು ಯಾವಾಗ ಬೇಕಾದ್ರೂ ಕಾಣ್ಬೋದು, ಸದಾ ನಿಮ್ಮ ಜೊತೆಗಿರ್ತಾರೆ. ಇಂದು ಇವತ್ತು ಶ್ರವಣಬೆಳಗೊಳ ಕ್ಷೇತ್ರದ ಯುವ ನಾಯಕರು, ನೀವು ಯಾವಾಗಲೂ ಬೇಕಾದರೂ ಹೋಗಿ ಕಾಣ್ಬೋದು. ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಅವರು ಸದಾ ನಿಮ್ಮ ಜೊತೆಗಿರ್ತಾರೆ. ನೀವು ಯಾವುದೇ ಧಾರ್ಮಿಕ ಕೆಲಸ ಆಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಅವರನ್ನು ಕಾಣಿ, ಅವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ. ನೀವೆಲ್ಲ ದಯಮಾಡಿ ನಾವು ಮನವಿ ಮಾಡಿಕೊಳ್ಳೋದಿಷ್ಟೇ, ನೀವೆಲ್ಲ ಭಕ್ತಾದಿಗಳು ಅವರಿಗೆ ಒಳ್ಳೇದಾಗಲಿ, ಮುಂದೆ ರಾಜಕಾರಣದಲ್ಲಿ ಅವ್ರ ಭವಿಷ್ಯ ಚೆನ್ನಾಗಿರಲಿ ಅಂತ ನೀವು ಭಗವಂತನಲ್ಲಿ ಆ ಅಯ್ಯಪ್ಪ ಸ್ವಾಮಿಲಿ ಬೇಡ್ಕೊಳ್ಳಿ. ಅವರು ನಿಮ್ಗೆ ಸದಾ ಋಣಿಯಾಗಿರ್ತಾರೆ ಅಂತ ಹೇಳಿ ನಮ್ಮೆರಡು ಮಾತುಗಳನ್ನ ಮುಗಿಸ್ತೀವಿ.
ಬೋವಿ ಕಾಲೋನಿಯ ಅಯ್ಯಪ್ಪ ಸ್ವಾಮಿಗೆ ಎಲ್ಲ ಸ್ವಾಮೀಜಿಗಳು ಹೊರಟಿದ್ದಾರೆ. ಹಾಗಾಗಿ ನಮ್ಮ ಯುವ ನಾಯಕನಾದ ದೀಪು ಅವರು ಅವ್ರ ಕೈಲಾದ ಸಹಾಯವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ನೀವೆಲ್ಲರೂ ಆ ಭಗವಂತನಲ್ಲಿ ಅವರಿಗೆ ಒಳ್ಳೆಯ ಮುಂದೆ ಚುನಾವಣೆಯಲ್ಲಿ ಒಳ್ಳೆಯ ಒಂದು ಇದು ಬರಲಿ ಅಂತ ಹೇಳಿ ನೀವೆಲ್ಲ ಕೇಳ್ಕೋಬೇಕು ಅಯ್ಯಪ್ಪ ಸ್ವಾಮಿಯಲ್ಲಿ ಅಂತ ನಾವು ಹೇಳಿ, ಆಮೇಲೆ ಅದೇ ರೀತಿ ನಿಮ್ಮೆಲ್ಲರಿಗೂ ಹೆಚ್ಚಿನ ರೀತಿ ಮುಂದೆ ಏನಾಗುತ್ತೆ ನಡೆಯತಕ್ಕಂಥ ಊರಲ್ಲಿ ಏನೇ ಸಣ್ಣ ಪುಟ್ಟ ಕೆಲಸಗಳಾಗಲಿ ಎಂಥದ್ದು ಒಂದು ಇದಾಗಲಿ ಅವರು ಸಹಕಾರ ಮಾಡ್ತಾರೆ. ನೀವೆಲ್ಲರಿಗೂ ದೀಪು ಅವ್ರನ್ನ ಬೇಕಾದ್ರೆ ಡೈರೆಕ್ಟಾಗಿ ಹೋಗಿ ಕಾಣ್ಬೋದು ನೀವೇ. ಏನು ನಾವು ಯಾರನ್ನಾರ ನಾಯಕರನ್ನ ಕರ್ಕೊಂಡು ಹೋಗ್ಬೇಕು, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಏನಿಲ್ಲ. ಅಂತ ಒಬ್ಬ ಸಾಮಾನ್ಯ ಸರಳ ಜೀವಿ ದೀಪು ಅವರು. ಶ್ರೀಕಂಠಯ್ಯನವರು ಏನು ಯಾವ ರೀತಿ ನಡ್ಕೊಂಬಂದವರು ಅದೇ ರೀತಿ ಅವ್ರ ಮೊಮ್ಮಗನು ಸಹಿತ ಸರಳವಾಗಿ ಸರಳ ಜೀವಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗೆ ಹೆಚ್ಚಿನ ರೀತಿ ಸಹಕಾರ ಮಾಡಬೇಕು ಅಂತ ಹೇಳಿ ನಾನು ಇವೆರಡ ಮಾತು.
ಪಟ್ಟಣದ ಗುರುಮಾರನಹಳ್ಳಿ ಬಳಿಯ ಬಿಎಂ ರಸ್ತೆಯಲ್ಲಿರುವ ರಾಶಿ ರೆಸಿಡೆನ್ಸಿ ಮುಂಭಾಗದಲ್ಲಿ ರೆಬೆಲ್ ಸ್ಟಾರ್ ಅಂಬರೀಶ್ ಅಭಿಮಾನಿಗಳ ಸಂಘ ಹೊರತರಲಾಗಿರುವ 2025ನೇ ವರ್ಷದ ಹೊಸ ಕ್ಯಾಲೆಂಡರ್ ಅನ್ನು ಕಾಮಿಡಿ ಕಿಲಾಡಿಗಳ ನಟ ತುಕಾಲಿ ಸಂತೋಷ್ ಹಾಗೂ ಅಂಬರೀಶ್ ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳು ಸೇರಿ ಬಿಡುಗಡೆಗೊಳಿಸಿದರು. ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ತುಕಾಲಿ ಸಂತೋಷ್ ರವರು, ಕನ್ನಡ ಚಲನಚಿತ್ರರಂಗದ ಹಿರಿಯ ನಟ, ಕಲಿಯುಗ ಕರ್ಣ, ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಹೆಸರಿನಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡುತ್ತಿರುವುದು ನನಗೆ ಸಂತೋಷವನ್ನ ತಂದಿದೆ. ಅಂಬರೀಶ್ ಅಣ್ಣನವರ ಬದುಕು ಆದರ್ಶನೀಯ ಗುಣಗಳನ್ನ ನಮ್ಮೆಲ್ಲರಿಗೂ ಪ್ರೇರಣೆಯಾಗಬೇಕೆಂದರು. ಬೆಂಗಳೂರು ಮತ್ತು ಮಂಗಳೂರು ರಸ್ತೆಯಲ್ಲಿ ಜೆ ಬ್ಯಾಡರಹಳ್ಳಿ ಶಿವರಾಮೇಗೌಡರವರು ನೂತನವಾಗಿ ಆರಂಭಿಸಿರುವ ಪ್ರಣವ್ ಫ್ಯಾಮಿಲಿ ರೆಸ್ಟೋರೆಂಟ್ ಹಾಗೂ ರಾಶಿ ರೆಸಿಡೆನ್ಸಿ ಹೋಟೆಲ್ನಲ್ಲಿ ವಾಸ್ತವ್ಯ ಮಾಡಿದ್ದು ಸಂತಸ ತಂದಿದೆ. ಇಲ್ಲಿರುವ ವಿವಿಧ ಸೌಲಭ್ಯಗಳ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ, ಚನ್ನರಾಯಪಟ್ಟಣದಂತಹ ದೊಡ್ಡ ನಗರದಲ್ಲಿ ಈ ತರಹದ ಹೋಟೆಲ್ ಮಾಡಿರುವುದು ತುಂಬಾ ಸಂತೋಷದ ವಿಚಾರ. ಇದುವರೆಗೂ ಇಂಥ ಅತ್ಯುತ್ತಮ ಶ್ರೇಣಿಯ ಹೋಟೆಲ್ ಅನ್ನ ಚನ್ನರಾಯಪಟ್ಟಣದಲ್ಲಿ ಇದುವರೆಗೂ ನಾವು ನೋಡಿರಲಿಲ್ಲ ಎಂದರು. ನೂತನವಾಗಿ ಪ್ರಾರಂಭ ಮಾಡಿರುವ ಪ್ರಣವ್ ಫ್ಯಾಮಿಲಿ ರೆಸ್ಟೋರೆಂಟ್ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ ಎಂದರು. ಉದ್ಯಮಿಗಳಾದ ಜೆ ಬ್ಯಾಡರಹಳ್ಳಿ ಗ್ರಾಮದ ಶಿವರಾಮೇಗೌಡ ಮಾಲೀಕತ್ವದ ರಾಶಿ ರೆಸಿಡೆನ್ಸಿ ಅತ್ಯುತ್ತಮವಾಗಿ ಸಾರ್ವಜನಿಕರಿಗೆ ಸೇವೆಯನ್ನ ಕಲ್ಪಿಸಿ ಮಾದರಿ ಹೋಟೆಲ್ ಆಗಿ ಹೆಸರು ಗಳಿಸಲಿ ಎಂದು ಶುಭಾಶಯ ಹಾರೈಸಿದರು. ಇದೇ ಸಂದರ್ಭದಲ್ಲಿ ರಾಶಿ ರೆಸಿಡೆನ್ಸಿ ಮಾಲೀಕರಾದ ಶಿವರಾಮೇಗೌಡ, ಸತೀಶ್ ಗೌಡ, ಚಿತ್ರನಟಿ ತನುಷಾ, ಚಿತ್ರನಟ ಪ್ರಥಮ್, ಬಿಗ್ ಬಾಸ್ ಸ್ಪರ್ಧಿಗಳಾದ ತುಕಾಲಿ ಸಂತೋಷ್, ವರ್ತೂರು ಸಂತೋಷ್, ಮಾನಸ, ಕಾಮಿಡಿ ಕಿಲಾಡಿ ಸ್ಪರ್ಧಿಗಳಾದ ಸೂರ್ಯ, ರೇಷ್ಮಾ, ಡಿಕೆಡಿ ಸ್ಪರ್ಧಿಗಳಾದ ಮಹಾಲಕ್ಷ್ಮಿ, ಗಾಯಕಿ ಬಿಂದು, ಆರ್ಯ, ಶಿವರಾಜು, ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಕುಮಾರ್ ನಾಯಕ್, ಶ್ರವಣೂರು ಉಮೇಶ್, ಶ್ರೀ ಗುರುಕಲಾ ಸಂಘದ ಅಧ್ಯಕ್ಷರಾದ ರಾಮಣ್ಣ, ನಂಜುಂಡೇಗೌಡ, ಬೆಟ್ಟಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ನೋಡಿ, ಅಭಿಮಾನ ಅನ್ನೋದು ಎಲ್ಲಿವರೆಗೆ ಬರುತ್ತೆ ಅಂತ. ಅಣ್ಣ, ನಿಮ್ಮ ಅಭಿಮಾನಕ್ಕೆ ನಾವು ಯಾವಾಗಲೂ ಚಿರಋಣಿ. ಅಂಬರೀಷ್ ಅಣ್ಣ ಮಾಡಿರೋ ಸಿನಿಮಾಗಳನ್ನು ನೋಡದೇ ಇರೋರೇ ಇಲ್ಲ. ಅಷ್ಟು ಸಿನಿಮಾಗಳನ್ನು ಅಚ್ಚಳಿದೆ ನೋಡ್ತೀನಿ ನಾನು ಸಿನಿಮಾನ. ಅದರಲ್ಲೂ ಅಂಥ ಸಿನಿಮಾ ಅಂದರೆ ಸೂಪರ್ ಡೂಪರ್ ಹಿಟ್ಟು ಅಣ್ಣಂದು ಚಕ್ರವ್ಯೂಹ. ಅದೆಲ್ಲ ನನಗೆ ನನ್ನ ಮಣ್ಣಿದು ವೀರ ಪರಂಪರೆದು ಇವೆಲ್ಲ ನೋಡ್ತಿದ್ರೆ ನಮ್ಗೆ ಏನೋ ಒಂಥರ ಖುಷಿ. ನಾವು ಅಂಬರೀಷ್ ಅಣ್ಣಂದು ಅದು ನೋಡಿ ಹುಡಿಕೊಂಬಂದು ಭಾಗ್ಯ ಇದು. ಅಣ್ಣ ನಮ್ಮೂರವರೇ ಆಗಿ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡೋಕೆ ಇಲ್ಲಿ ತನಕ ಬಂದಿದ್ರೆ ಅಣ್ಣ, ನಿಮ್ಗೆ ಒಳ್ಳೇದಾಗಲಿ.
3 ದಿನದಿಂದ ಅಣ್ಣಂಗೆ ಫೋನ್
ಏ ಅಣ್ಣ, ಸಾರಿ ಅಣ್ಣ, ನಾನು ಇರಲಿಲ್ಲ, ಬಟ್ ಒಳ್ಳೇದಾಗಲಿ. ಒಂದು ಅದ್ಭುತ ಇದು ಮಾಡಿದ್ರೆ ನಿಮ್ಮ ಸಾಧನೆ ಒಳ್ಳೇದಾಗಲಿ ಅಣ್ಣ. ಆದಷ್ಟು ಬೇಗ.
ಸೂರ್ಯ.
ಆ ಸರೋ ವಿಷಯ ಏನಂದ್ರೆ ರಾಶಿ ರೆಸಿಡೆನ್ಸಿ ಹಾಗೂ ಪ್ರಣವ್ ಬಾರ್ ಅಂಡ್ ರೆಸ್ಟೋರೆಂಟ್, ಒಂದು ಅದ್ಭುತವಾದ ಹೋಟ್ಲು. ಇಲ್ಲಿ ಬಂದಿದ್ದೀವಿ. ಹೇಗಿದೆ? ಸೂಪರ್ ಆಗಿದೆ. ನೀವು ಬನ್ನಿ. ಇಲ್ಲಿನ ಸರ್ವಿಸ್ ಎಲ್ಲ ಸೂಪರ್ ಆಗಿದೆ. ನೋಡಿ, ಎಂಜಾಯ್ ಮಾಡಿ. All the best.
Hi friends, ಎಲ್ಲರಿಗೂ ನಮಸ್ಕಾರ. ನಾನು ಬಿಗ್ ಬಾಸ್ ತುಕಾಲಿ ಸಂತು, ನಮ್ಮ ವೈಫು
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಮಾನಸ.
ಮಹಾಲಕ್ಷ್ಮಿ, ನಮ್ಮ DKD contestant, drama junior and ಆಟ ಜೂನಿಯರ್ ಎಲ್ಲ ತುಂಬ ಮಾಡ್ಬಿಟ್ಟಿದ್ರೆ ಹೇಳೋಕ್ಕಾಗಲ್ಲ. ಅವರು
ಹಾಯ್ ಫ್ರೆಂಡ್ಸ್.
ಹೇಳಂಗೇ ಇಲ್ಲ. ಅವರು ನಮ್ಮ DKD winner ಬೃಂದ. ಏನಪ್ಪ ವಿಷಯ ಅಂತಂದರೆ, ಚಂದ್ರಪಟ್ಟಣಕ್ಕೆ ನಾವು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ. ಇಲ್ಲಿ ನಮ್ಮ ಪ್ರಣವ್ ರೆಸಿಡೆನ್ಸಿ, ರಾಶಿ residency, PR bar and restaurants. So ಇಲ್ಲಿ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ ರೂಮು. ಅದ್ರ ಎಕ್ಸ್ಪೀರಿಯನ್ಸ್ ನಾನು ಹೇಳೋದು, ನಮ್ಮ ಹುಡುಗರು ಹೇಳಿದ್ರು, ಹೇಳ್ಬೋದು.
ಅಂದ್ರೆ ನಮ್ಮ ಭಾಗದಲ್ಲಿ ಇಂಥ ಒಂದು ಲಕ್ಸುರಿ ಹೋಟ್ಲು ಇದೆ ಫಸ್ಟ್ ನಾನು ನೋಡಿದ್ದೆ. ಯಾಕಂದ್ರೆ ನಾವು ಈ ಕಡೆ ಸೈಡ್ ನೋಡಿರ್ಲಿಲ್ಲ. ಚನ್ನರಾಯಪಟ್ಟಣದಲ್ಲಿ ತುಂಬಾ ಸಲ ಓಡಾಡಿದೀವಿ. ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೆಕ್ಸ್ಟ್ ಟೈಮ್ ಬಂದಾಗ ಸ್ಟೇ ಆದ್ರೆ ಸ್ವಲ್ಪ ಇಲ್ಲೇ ಆಗೋಣ ಅಂತಾನು ಹೇಳಿದ್ದೀನಿ.
ಹೌದು, ನೀವು ಹೇಳಿ.
ನನಗಂತೂ ಈ ರೆಸ್ಟೋರೆಂಟ್ ತುಂಬಾ ಇಷ್ಟ ಆಯಿತು. So thank you so much, PR restaurant.
ಇದು ನಮ್ಮ ತವ್ರ ಮನೆ ಚಂದ್ರಪಟ್ಟಣ. ನಮ್ಮ ಊರು, ಹೆಮ್ಮೆಯ ಊರು ಚನ್ನರಾಯಪಟ್ಟಣ. ತುಂಬ ಚೆನ್ನಾಗಿದೆ ಈ ಹೋಟೆಲ್. ಅಡ್ರೆಸ್ ಇವ್ರು ಹೇಳೋರೆ. ಏನಂದ್ರೆ ಬೆಡ್ಡು, ಬಾತ್ರೂಮು, ಇದು ಹಾಲ್ ಎಲ್ಲ ತುಂಬ ಚೆನ್ನಾಗಿದೆ. ಟಿವಿನೂ ಇದೆ. ಅಯ್ಯೋ, ಯಾಕೆ ಹೇಳ್ತೀರಾ ರೀ, ಯಾಕೆ ಹೇಳ್ತೀರಾ? ಮಲಗಿದ್ರೆ ರೆಸ್ಟ್ ತಗೋಬೇಕು ಅಂತಾರೆ. ಹೊಟ್ಟೆ ತುಂಬ ತಿಂತೀವಿ, ಬಂದು ಮಲ್ಕೋತೀವಿ ರೆಸ್ಟ್ ತಗೊಳಕ್ಕೆ. ಮಲ್ಕೊಳ್ಳುವಾಗ ಬೆಡ್ಡು ತುಂಬ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಹೋಟ್ಲು. ಕಲರ್ ಕಲರ್ ಆಗಿದೆ. ಬಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಾ. ತುಂಬ ಚೆನ್ನಾಗಿ ಕಾಣಿಸ್ತು ನನಗೂ. ನೀವು ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕಡೆ ಏರಿಯಾದಲ್ಲಿ, I mean, ಈ ಕಡೆ ಬಂದಾಗೆಲ್ಲ ಯೂಶುವಲ್ ಆಗಿ ಎಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡಿರೋದು ತುಂಬ ರೇರು. ರೂಮ್ಸ್ನ ಮುಂಚೆನೇ ಯೋಚನೆ ಮಾಡಿ ಬರ್ತೀವಿ ಅಂತಂದ್ರೆ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ನಾವೆಲ್ಲ ನೋಡೋದೇ ಫಸ್ಟ್ ರೆಸ್ಟ್ ರೂಮು, ಅದು ಕೂಡ ತುಂಬ ಕ್ಲೀನಾಗಿದೆ. ಇನ್ನು ಇವರೇ ಎಲ್ಲ ಹೇಳ್ಬಿಟ್ರು, <laughs> I think ಇದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ.
Rashi residency, PR bar and restaurants, Pranav, Channarayapatna. Miss ಮಾಡದೆ ಒಂದು ಸೈಡ್ ಬೆಂಗಳೂರಿಂದ ಇಲ್ಲಿಗೆ ಏನಾದರೂ ಬರುವಾಗ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ಫೀಲಿಂಗ್ಸ್ ನಿಮ್ಗೆ ಹೆಂಗಿರುತ್ತೆ ಅಂತ. ನಮ್ಮ ಶಿವರಾಮಣ್ಣ ಒಂದಿದು. ಆ ಶಿವರಾಮಣ್ಣ ಒಳ್ಳೇದಾಗಲಿ, ಎಲ್ಲ ರೀತಿ ಸಕ್ಸಸ್ ಆಗಲಿ. ಹೊಸ ವರ್ಷದಲ್ಲಿ ನಾವು ಬಂದಿದ್ದೀವಿ, ಒಳ್ಳೇದಾಗಲಿ ಅಣ್ಣ. Thank you, love you ಅಣ್ಣ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಂಸ್ಥೆಗಳು ದೇಶಭಕ್ತಿ ಮೂಡಿಸುವ ಶಿಕ್ಷಣಕ್ಕೆ ಆದ್ಯತೆ ನೀಡುವಂತೆ ಸೂಚಿಸಿದ ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಪರಂಪರೋತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ನರಿಹಳ್ಳಿ ಹಾಗೂ ನವಿಲೆ ಭೋವಿ ಕಾಲೋನಿಯಿಂದ ಹೊರಟ ಶಬರಿಮಲೆ ಯಾತ್ರಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷರಾದ HC ದೀಪುರವರಿಂದ ಧನಸಹಾಯ. ಗ್ರಾಮದಲ್ಲಿ ಏರ್ಪಡಿಸಿದ ಅನ್ನ ಸಂತರ್ಪಣೆಗೆ ಹಣ ವಿನಿಯೋಗ. ದಿವಂಗತ ಅಂಬರೀಶ್ ಅಭಿಮಾನಿಗಳ ಸಂಘದಿಂದ ಹೊರತರಲಾಗಿರುವ 2025ನೇ ವರ್ಷದ ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ಕಾಮಿಡಿ ಕಿಲಾಡಿಗಳು ತುಕಾಲಿ ಸಂತೋಷ್. ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾದ ತಮ್ಮ ತಂಡಕ್ಕೆ ಪಟ್ಟಣದ ಜನತೆ ನೀಡಿದ ಔತಿಥ್ಯಕ್ಕೆ ಧನ್ಯವಾದ ಎಂದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.